ನನ್ನ ಹೆಸರು ನಿತ್ಯ. ನಮ್ದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನೇ. ಓದಿದ್ ಮುಗ್ಸಿದ್ಮೇಲೆ ಒಂದ್ ಸ್ಕೂಲಲ್ಲಿ ಟೀಚರ್ ಆಗಿ ಕೆಲ್ಸಕ್ ಹೋಗ್ತಿದ್ದೆ. ಲೈಫ್ ತುಂಬಾ ಚೆನ್ನಾಗ್ ಹೋಗ್ತಿತ್ತು. ವರ್ಕಲ್ಲೂ ಏನೂ ಪ್ರಾಬ್ಲಮ್ ಇಲ್ಲ, ಫ್ಯಾಮಿಲಿಲೂ ಏನೂ ಇಲ್ಲ. ಆದ್ರೆ ದಿಢೀರಂತ ನನ್ಗೆ ಹೆಲ್ತ್ ಪ್ರಾಬ್ಲಮ್ ಆಗೋಯ್ತು. ಪದೇ ಪದೇ ಲೀವ್ ಹಾಕುವಂತ ಸ್ಥಿತಿ ಬಂತು. ಏನ್ ಮಾಡೋದು ಅಂತಾನೆ ಗೊತ್ತಾಗ್ಲಿಲ್ಲ. ಹಾಸ್ಪಿಟ್ಲ್ಗ್ ಹೋಗೋದು ಬರೋದು, ಲೈಫಲ್ ಪ್ರಾಬ್ಲಮ್, ಫೈನಾನ್ಷಿಯಲ್ ಪ್ರಾಬ್ಲಮ್. ಮ್ಯಾನೇಜ್ಮೆಂಟಲ್ಲಿ ನೀವ್ ಕೆಲ್ಸಕ್ ಬರೋದ್ ಬೇಡ, ಬೇರೆ ಕೆಲ್ಸ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ರು. ನಮ್ ಫ್ಯಾಮಿಲಿಲಿ ನಾನು ನಮ್ಮಮ್ಮ ಇಬ್ರೇ. ನನ್ನ ಸಂಬಳದಲ್ಲೇ ನನ್ ಫ್ಯಾಮಿಲಿನ ನೋಡ್ಕೋಬೇಕಾಗಿತ್ತು. ಏನ್ ಮಾಡೋದು ಅಂತಾನೆ ಗೊತ್ತಾಗ್ಲಿಲ್ಲ. ಹೆಲ್ತ್ ಕಂಡೀಷನ್ ತುಂಬಾ ಕೆಟ್ಟದಾಗಿತ್ತು, ಮತ್ತೆ ಸಂಬಳ ಇಲ್ಲ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ಲಿಲ್ಲ. ನನ್ ಫ್ಯಾಮಿಲಿನ ನೋಡ್ಕೊಳ್ಳೋದಾ ಇಲ್ಲ ನನ್ ಟ್ರೀಟ್ಮೆಂಟು ಮೆಡಿಸಿನ್ ಅಂತ ನೋಡ್ಕೊಳ್ಳೋದಾ? ನಾನ್ ತುಂಬಾ ಕಷ್ಟಪಟ್ಟೆ. ಇಂಥ ಸಮಯದಲ್ಲಿ ನನ್ ಜೊತೆ ಕೆಲ್ಸ ಮಾಡುವಂತ ಟೀಚರ್ ಒಂದ್ಸಲ ನನ್ ಕಷ್ಟನ ನೋಡಿ ನನ್ಗೆ ಕರುಂಗಾಳಿ ಮಾಲೆ ಬಗ್ಗೆ ಹೇಳಿದ್ರು. ಅವ್ರು ಹೇಳ್ತಿದ್ದ ಹಾಗೆ ನನಗ್ ನಂಬಿಕೆ ಬಂತು. ತಕ್ಷಣ ನಾನು ಆರ್ಡರ್ ಮಾಡಿ ತರ್ಸ್ಕೊಂಡೆ. ಆಗ ನಾನ್ ತರ್ಸ್ಕೊಂಡಂತ ಕರುಂಗಾಳಿ ಮಾಲೆ ಕವಚದಲ್ಲಿ ಈ ಕರುಂಗಾಳಿ ಮಾಲೆ ಒರಿಜಿನಲ್ ಅಂತ ಸರ್ಟಿಫಿಕೇಟ್ ಇತ್ತು. ಅದ್ರಿಂದ ನನ್ಗೆ ನಂಬಿಕೆನೂ ಬಂತು. ಅದ್ರಲ್ಲಿದ್ದಂಥ ಒರಿಜಿನಲ್ ಕರುಂಗಾಳಿ ಮಾಲೆ ಮತ್ತೆ ಸೆವೆನ್ ಚಕ್ರ ಬ್ರೇಸ್ಲೆಟ್ನ ನಾನು ಹಾಕೊಂಡೆ. ಅದನ್ನ ಹಾಕೋತಿದ್ದ ಹಾಗೆ ನನ್ಗೊಂದು ಪಾಸಿಟಿವ್ ಎನರ್ಜಿ ಬಂದ ಹಾಗಾಯ್ತು. ಒಂದು ನಂಬಿಕೆನೂ ಬಂತು. ನನ್ನ ಆರೋಗ್ಯದ ಸಮಸ್ಯೆ ಎಲ್ಲ ಸರಿ ಹೋಗಿ ನನಗೊಳ್ಳೆ ಕೆಲ್ಸ ಸಿಕ್ತು, ಒಳ್ಳೆ ಸಂಬಳ ಸಿಕ್ತು. ನನ್ ತಾಯಿನ ಸಂತೋಷವಾಗಿ ನೋಡ್ಕೋತಿದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇದಕ್ಕೆಲ್ಲ ಕಾರಣ ಕರುಂಗಾಳಿ ಮಾಲೆ ಕವಚದಲ್ಲಿರೋ ಈ ಒರಿಜಿನಲ್ ಕರುಂಗಾಳಿ ಮಾಲೆ ಸೆವೆನ್ ಚಕ್ರ ಬ್ರೇಸ್ಲೆಟೇ ಕಾರಣ.
ಕರುಂಗಾಳಿ ಕವಚದಲ್ಲಿರುವಂತಹ ಈ ಕರುಂಗಾಳಿ ಮಾಲೆ ಮತ್ತು ಸೆವೆನ್ ಚಕ್ರ ಬ್ರೇಸ್ಲೈಟ್ ಒರಿಜಿನಲ್ ಎಂದು ದೃಢೀಕರಿಸಲ್ಪಟ್ಟಿದೆ. ಕರುಂಗಾಳಿ ಮಾಲೆ ಆಧ್ಯಾತ್ಮಿಕ ಶಕ್ತಿ ಇರುವಂತಹ ದೈವಿಕವಾದ ಬೆಟ್ಟಗಳಲ್ಲಿ, ದಟ್ಟವಾದ ಕಾಡುಗಳಲ್ಲಿರುವ ವಜ್ರದಂತಹ ಮರದ ದಿಮ್ಮಿಗಳಿಂದ ತಯಾರಿಸಲ್ಪಟ್ಟಿದ್ದು, ಜೊತೆಗೆ ಒರಿಜಿನಲ್ ಎಂದು ದೃಢೀಕರಿಸಲ್ಪಟ್ಟಿದೆ. ಕರುಂಗಾಳಿ ಮಾಲೆ ಮತ್ತು ಸೆವೆನ್ ಚಕ್ರ ಬ್ರೇಸ್ಲೆಟ್ ಇದನ್ನು ಧರಿಸಿದಾಗ ಅಪರೂಪವಾದ ಶಕ್ತಿಯನ್ನು ತಂದು ದೈವಿಕ ಶಕ್ತಿ ನಿಮ್ಮನ್ನು ಆವರಿಸುತ್ತದೆ. ಇದರಿಂದ ಅಂದುಕೊಂಡ ಕೆಲಸವು ವಿಜಯವು, ಸಂತೋಷವಾದ ಜೀವನವು, ಹಣ ಹರಿವು ದುಪ್ಪಟ್ಟಾಗುತ್ತದೆ. ಇಷ್ಟು ಶಕ್ತಿಯುತವಾದ ಕರುಂಗಾಳಿ ಮಾಲೆಯನ್ನು ಪಡೆಯಲು ತಕ್ಷಣವೇ ಸ್ಕ್ರೀನ್ನಲ್ಲಿರುವ ನಂಬರ್ಗೆ ಕಾಲ್ ಮಾಡಿ.
ಕೈಯಲ್ಲಿರೋದನ್ನೆಲ್ಲ ಸೇರ್ಸಿ ಸಾಲ ತಗೊಂಡು ನಾನೊಂದು ವ್ಯಾಪಾರ ಶುರು ಮಾಡಿದೀನಿ. ಆದ್ರೆ ಈಗ ಅದ್ರ ಕಂತನ್ನೂ ಕಟ್ಟಕ್ಕಾಗ್ತಿಲ್ಲ, ಸರಿಯಾಗಿ ವ್ಯಾಪಾರನೂ ನಡ್ಸಕ್ಕಾಗ್ತಿಲ್ಲ. ಈ ರೀತಿ ಅಳ್ತಾ ಕೊರಗ್ತಾ ಇರೋ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತಿದೆ. ಇದಕ್ಕೆಲ್ಲ ಏನ್ ಕಾರಣ? ನಾವು ಈ ಭೂಮಿನಲ್ಲಿ ಎಲ್ರ ಹಾಗೆ ತಾನೇ ಹುಟ್ಟಿ ಬಾಳ್ತಾ ಇರೋದು. ಹಾಗಿದ್ರೂ ಕೂಡ ಆ ದೇವ್ರ ಕಣ್ಣಿಗೆ ನಾವ್ ಕಾಣಿಸ್ತಾ ಇಲ್ವಾ ಅನ್ನೋ ನಿಮ್ಮೆಲ್ಲರ ಚಿಂತೆ ನಮಗ್ ಗೊತ್ತಾಗತ್ತೆ. ಆ ದೇವರ ಅನುಗ್ರಹವನ್ನ, ಕೃಪೆಯನ್ನ ನೇರವಾಗಿ ನಮ್ಗೆ ಸಿಗೋ ಹಾಗ್ ಮಾಡೋ ಯಾವ್ದಾದ್ರೂ ಒಂದು ದಾರಿ ಇದ್ಯಾ ಅಂತ ನಾವೆಲ್ರೂ ದಿನಾ ತವಕ ಪಡ್ತಾನೆ ಇರ್ತೀವಿ. ಹೀಗೆ ನಮ್ಮ ಸಮಸ್ಯೆ ಯಾವ್ದೇ ಆಗಿದ್ರೂ ಅದಕ್ಕೆ ದೈವಶಕ್ತಿ ತಕ್ಷಣನೇ ಪರಿಹಾರ ಕೊಡೋ ಅಂತ ಒಂದು ಅದ್ಭುತವಾದ ವಿಷಯದ ಬಗ್ಗೆ ನಾನಿವತ್ತು ಹೇಳ್ತೀನಿ. ಇವತ್ತು ಈ ಸಿದ್ಧರುಗಳು ಜೀವಿಸಿದ ಈ ಪುಣ್ಯ ಭೂಮಿಯಲ್ಲಿ ಸಿಗುವ ವೃಕ್ಷವೇ ಕರುಂಗಾಳಿ ಮಾಲೆ ಕವಚ.